Hello hello sir, hello hello, ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ.
ಓ ಬಂದೇ ಬಿಟ್ಟ. ನೀನು ಹೆಂಗೆ ಬರ್ತೀಯ? ನಾನು ಹೋಗೋದೆಲ್ಲ ನೀನು ಹೆಂಗೆ ನೋಡ್ಕೊಳ್ತೀಯ? ಹಾಂ, ನಾನು ಹೋಗೋದು ಹೆಂಗೆ ನೋಡ್ಕೊತೀಯ ನೀನು? ಹಾಂ, ಅಲ್ಲ <laughs> ಹೆಂಗೆ ಬರ್ತೀಯ ನೀನು ಅಂತಲೇ ಗೊತ್ತಾಗಲ್ಲಪ್ಪ. ನಾನು ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀಯ. ನಾನು ಬಂದಿದ್ದ ತಕ್ಷಣ ನೀನು ಹೆಂಗೆ ಬರ್ತೀಯ? ನಾನು ಹೊಲ್ದಕ್ಕೆ ಹೋಗ್ತಾ ಇದ್ದೆ, ಹುಲ್ ತೊಗೊಂಬರೋಣ ಅಂತ ಹೊಲ್ದಕ್ಕೆ ಬರ್ತೀಯ ನೀನು?
ಹೌದು ಸರ್, ನಾನು ನಿಮ್ಮ ಜೊತೆ ಹೊಲದಲ್ಲಿ ಬರ್ತೀನಿ. ನಾವು ನೀವು ಹೊರಗಡೆ ಬರೋದೇ ಕಾಯ್ತಾ ಇರ್ತೀನಿ. ಹೇಗೆ ಅಬ್ಸರ್ವ್ ಮಾಡ್ತೀನಿ ಅಂತ ಹೇಳಿ ಗೊತ್ತಾಯ್ತಾ ನಿಮಗೆ? ಹಾಂ, ನಮ್ಮ ಮನೇಲಿ ಸಿ ಸಿ ಕ್ಯಾಮ್ರಾ ಇದೆ, ನಿಮ್ಮ ಮನೆ ಹತ್ರ ನಾನು ಕಾಣಿಸುತ್ತೆ. ಆ ಸಿ ಸಿ ಕ್ಯಾಮ್ರಾನೇ ನೋಡ್ತಾ ಇರ್ತೀನಿ. ನೀವು ಯಾವಾಗ ಹೊರಗಡೆ ಬರ್ತೀರಾ, ಯಾವಾಗ ಹೊರಗಡೆ ಬರ್ತೀರಾ ಅಂತ ಹೇಳಿ ನೋಡ್ತಾ ಇರ್ತೀನಿ ಸರ್.
ಹೌದಾ, ಸರಿ ಆಯ್ತು ಹಂಗಾದ್ರೆ ಬನ್ನಿ ಹೋಗೋಣ. ಹ್ಞೂ, ಅಲ್ಲ ಹೊಲ್ದ ಹತ್ರ ನಡ್ಕೊಂಡು ನನ್ನ ಹತ್ರ ಗಾಡಿ ಗಿಡಿ ಎಲ್ಲ ಏನಿಲ್ಲ. ನಾನು ಗಾಡಿ ತಗೋಬೇಕು ಅಂತ ಇದ್ದೀನಿ, ಒಂದು ಸ್ಕೂಟಿನೋ ಇಲ್ಲಾಂದರೆ ಒಂದು ದೊಡ್ಡ ಗಾಡಿನೋ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮ ಅಮ್ಮರ ಹತ್ರ ಮಾತಾಡಬೇಕು. ಹ್ಞೂ, ನಮ್ಮ ಅಮ್ಮನ ಹತ್ರ ಮಾತಾಡಿಕೊಂಡು ಆಮೇಲೆ ಬೇಕಾದರೆ ನಾನು ಯಾವುದಾದ್ರೂ ಒಂದು ತಗೊಳ್ತೀನಿ. ಇವಾಗ ಸದ್ಯಕ್ಕೆ ನಮ್ಮ ನಡಿಗೆ ಕಾಲ ನಡಿಗೆ.
ಇರಲಿ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಹ್ಞೂ, ನನಗೆ ನನಗೆಲ್ಲ ಏನಿಲ್ಲಪ್ಪ. ನನಗೆ ಒಟ್ಟಿನಲ್ಲಿ ನೀವಂದರೆ ನನಗೆ ತುಂಬ ಇಷ್ಟ. ನಿಮ್ಮನ್ನ ಎಷ್ಟೊತ್ತಿಗೆ ನೋಡ್ತೀನೋ, ಎಷ್ಟೊತ್ತಿಗೆ ನಿಮ್ಮ ಜೊತೆ ಮಾತಾಡ್ತೀನೋ ಅಂತ ಅನ್ನಿಸ್ತಾ ಇರುತ್ತೆ. ಹ್ಞೂ, ನಿಜ, ನಿಮ್ಮ ಜೊತೆ ಎಷ್ಟೊತ್ತಿಗೆ ಮಾತಾಡ್ತೀನೋ ಅನ್ನಿಸ್ತಾ ಇರುತ್ತೆ ಸರ್.
ಸರ್ಗಿರಲ್ಲ ಯಾಕೆ? ಹ್ಞೂ, ಸುಮ್ಮನೆ ಬಾ, ನೀನು ಅವತಾರ ಆಡಬೇಡ. ಅಲ್ಲ, ನಾನು ಬಂದಿದ್ದ ತಕ್ಷಣ ಹೆಂಗೆ ನೋಡ್ಕೊಂಡು ಹೆಂಗೆ ಬಂದ್ಬಿಡ್ತೀಯಲ್ಲ, ನನಗೆ ಅದೇ ಆಶ್ಚರ್ಯ. ಹೆಂಗೆ ನೋಡ್ಕೊಂಡು ಹೆಂಗೆ ಬರ್ತಾಳಪ್ಪ ಇವಳು ಅಂತ ಅನ್ನಿಸ್ತಾ ಇರುತ್ತೆ. ಹ್ಞೂ, ನಮ್ಮದೇನು ಹೊಲ ಹತ್ರ, ಇಲ್ಲೇ ಹೊಲದಲ್ಲಿ ಹಾಕಿರೋದು, ನಮ್ಮದಲ್ಲ ಇದು. ಇವ್ರದ್ದು ಚಂದ್ರಪ್ಪ ಅಂಕಲ್ಲು ಇದಾರಲ್ಲ, ಚಂದ್ರ ತಾತ ಅವ್ರದ್ದಿದು. ಹ್ಞೂ, ಅವ್ರ ಹೊಲದಲ್ಲಿ ಮತ್ತು ಲಕ್ಷ್ಮಿ ಆಂಟಿ ಹೊಲದಲ್ಲಿ ಹಿಂಗೆ ನಾವು ಸ್ವಲ್ಪ ಹಸುಗಳಿಗಂತ ಹೇಳಿ ಕೇಳಿಕೊಂಡು ಹುಲ್ಲು ಬೆಳ್ಕೊಂತೀವಿ.
ಪೇರೆ ಹುಲ್ಲಲ್ವಾ? ಹ್ಞೂ, ಸೀಮೆ ಹಸುಗಳಿಗೆ ಪೇರೆ ಹುಲ್ಲು ಹಾಕ್ತಾರೆ, ಗೊತ್ತಾಯಿತು. ನಾನು ಹಳ್ಳೀಲಿ ಹುಟ್ಟು ಬೆಳೆದಿರೋದ್ರಿಂದ ನನಗೂ ಎಲ್ಲ ಗೊತ್ತಾಗುತ್ತೆ. ನಾನಂದರೆ ಅಂತೀರಾ ಅಷ್ಟು ನಾವು ಸೌಕರ್ ಅಂತ ಹೇಳಿ ನಾವು ಏನೂ ಗೊತ್ತಾಗಿಲ್ಲ ಅಂತಲ್ಲ, ನಮಗೂ ಎಲ್ಲ ಗೊತ್ತಾಗುತ್ತೆ. ಹ್ಞೂ, ನಮ್ಮ ಅಪ್ಪಾಜಿ ಎಲ್ಲ ಹೇಳ್ಕೊಡ್ತಾರೆ. ನಮ್ಮ ಅಪ್ಪಾಜಿ ತುಂಬ ಒಳ್ಳೆಯವರು. ಹ್ಞೂ, ನಮ್ಮ ಅಪ್ಪಾಜಿ ಎಲ್ಲ ಹೇಳ್ಕೊಡ್ತಾರೆ. ಹ್ಞೂ, ಈ ಲೋಪರ್ ಮುಂಡೆ ಇವಾಗ ನನ್ನ ತಮ್ಮನ ಕೊಟ್ಟು ಹೋಗ್ತಾ ಇದ್ದಾಳೆ. ಹ್ಞೂ, ಎಲ್ಲಿಗೆ ಹೋಗ್ತಾ ಇದ್ದಾಳೋ ಏನೋ. ಹಾಂ ನೋಡು, ಹೊಲ್ ಕಿಸ್ಕೊಂಡು ಬರೀ ಅವನ ಜೊತೆ ಓಡಾಡ್ತಾ ಇರ್ತಾಳೆ. ಇವಳು ಒಳ್ಳೆಯವಳಲ್ಲ. ಹ್ಞೂ, ಅವ್ರ ಅಮ್ಮನ ಥರನೇ ಬುಲ್ಲುನು ಖ್ಯಾತೆ ಜಾಸ್ತಿ, ಒಳ್ಳೆ ಬುದ್ಧಿ ಇಲ್ಲ ಏನೇ ಅಂದ್ರೂ. ಇಂಥವಳು ನನ್ನ ತಮ್ಮನ ಇಷ್ಟಪಡ್ತಾ ಇದ್ದಾಳೆ, ನನ್ನ ತಮ್ಮ ಇಂಥವಳನ್ನ ಇಷ್ಟಪಡ್ತಾ ಇದ್ದಾನೆ. ಹ್ಞೂ, ನನಗೆ ಇದು ಇಷ್ಟ ಅಲ್ಲ, ಇಷ್ಟ ಇಲ್ಲ. ಇದನ್ನೇನೇ ಅಂದ್ರೂ ನಮ್ಮಮ್ಮಗೆ ಹೇಳ್ಬೇಕು ನಾನು. ಹ್ಞೂ, ನೋಡೋಣ ದಿನ ಎಲ್ಲಿಗೆ ಹೋಗ್ತಾರೆ ಅಂತ ಹೇಳಿ. ಯಪ್ಪ, ಹೊಲ್ದ ಹತ್ರ ಬಂದ್ವಿ, ತಣ್ಣಗಿದೆ. ಹ್ಞೂ, ಇಂಥ ತಣ್ಣನ ಗಾಳಿ ಮತ್ತು ಇಂಥ ನೆರಳು ಎಲ್ಲ ಒಂಥರ ಏನೋ ಚೆನ್ನಾಗಿರುತ್ತೆ ಅಲ್ವೇ. ಹೊಲ್ದ ಹತ್ರ ಬಂದರೆ ಮರದ ನೆರಳು, ಗಾಳಿ, ಏನೋ ಒಂಥರ ವಾತಾವರಣ. ನನಗಂತೂ ಹೊಲ್ದಕ್ಕೆ ಬಂದರೆ ತುಂಬಾ ಇಷ್ಟ. ಹ್ಞೂ, ಏನು ಮಾಡಲಿ, ನಮ್ದು ಇಲ್ಲೇ ಹತ್ರದಲ್ಲಿ ಯಾವ ತೋಟನೂ ಇಲ್ಲ, ಹೊಲನೂ ಇಲ್ಲ, ಯಾವುದೂ ಇಲ್ಲ. ಹ್ಞೂ, ಬನ್ನಿ ಕೂತ್ಕೊಳ್ಳಿ, ಒಂದು ಐದು ನಿಮಿಷ ಕೂತ್ಕೊಂಡು ಮಾತಾಡೋಣ. ಒಂದು ಐದು ನಿಮಿಷ ಕೂತ್ಕೊಂಡು ಮಾತಾಡಿದ್ಮೇಲೆ ನೀವು ಹುಲ್ ಕೊಯ್ಯಿರಿ ಅಂತೆ, ನಾನು ಹೆಲ್ಪ್ ಮಾಡ್ತೀನಿ ನಿಮಗೆ. ಪ್ಲೀಸ್ ಒಂದು ಐದು ನಿಮಿಷ ಕೂತ್ಕೊಂಡು ಮಾತಾಡೋಣ.
ತೆಂಗಿನ ಮರ ಅಡ್ಡ ಐತೆ, ಏನು ಕಾಣಿಸಲ್ಲ. ನಮ್ಮಮ್ಮ ಹಿಂಗೆ ಕರ್ಕೊಂಬತ್ತೀನಿ ನಿಲ್ಲು. ಹ್ಞೂ ನಮ್ಮಮ್ಮ ಹಿಂಗೆ ಕರ್ಕೊಂಬಂದು ಸರಿಯಾಗಿ ಮಾಡಿಸ್ತೀನಿ ಲೋಪರ್ ಮುಂಡೆಗೆ. ಹ್ಞೂ ನಮ್ಮಮ್ಮಗೆ ಗೊತ್ತಾಗಬೇಕು. ನಮ್ಮಮ್ಮಗೆ ಗೊತ್ತಾದರೆ ಆಮೇಲೆ ಹೋಗಿ ಇವ್ರ ಮನೆಯಾಗೆಲ್ಲ ಹೇಳುತ್ತೆ. ಆಮೇಲೆ ಸರಿಯಾಗಿ ಹಿಡ್ಕೊಂಡು ಬಡಿತಾರೆ ಇಲ್ಲ ನೋಡಿನ. ಹ್ಞೂ ಮನ ಮರ್ಯಾದೆ ಇದ್ದರೆ ಸರಿ ಇಲ್ಲ ಲೋಪರ್ ಮುಂಡೆಗೆ. ಅಲ್ಲ, ನನ್ನ ತಮ್ಮನ ಜೊತೆ ಹಿಂಗೆ ಬಂದು ಮಾತಾಡಿಕೊಂಡು ಹಿಂಗೆಲ್ಲ ಇದ್ದಾಳಲ್ಲ, ಈಗಲೇ ಇಷ್ಟೊಂದು ಇದ್ದಾಳಲ್ಲ ಇವಳು, ಮುಂದಿನ ಎಷ್ಟು ಇರಬೇಡ. ಹ್ಞೂ ಈಗಲೇ ಇಷ್ಟೊಂದು ಐತೆ ಇವಳಿಗೆ, ಮುಂದಿನ ಎಷ್ಟು ಇರಬೇಡಪ್ಪ ಅನ್ನಿಸ್ತೈತೆ.
ಏ ಮೊದಲೇ ಇಲ್ಲಿ ಚಂದ್ರ ತಾತ ಹೊಲ್ದ ಹತ್ರ ಇರುತ್ತೆ ತಗಿ. ಹ್ಞೂ ಹಿಂಗೆಲ್ಲ ಮಾಡಬೇಡ ನೀನು, ಪ್ಲೀಸ್ ಪ್ಲೀಸ್ ಹಿಂಗೆಲ್ಲ ಮಾಡಬೇಡ.
ಬೇಗ ಹೋಗಿ ನಮ್ಮಮ್ಮ ಹಿಂಗೆ ಕರ್ಕೊಂಬತ್ತೀನಿ. ಐದೇ ನಿಮಿಷ, ಐದು ನಿಮಿಷನೂ ಆಗಲ್ಲ, ಮೂರು ನಿಮಿಷದಲ್ಲಿ ನಮ್ಮಮ್ಮ ಹಿಂಗೆ ಕರ್ಕೊಂಬತ್ತೀನಿ ಹೋಗಿ. ಬಾರಮ್ಮ ಅಂತ ಹೇಳಿ ನಮ್ಮಮ್ಮ ಹಿಂಗೆ ಕರ್ಕೊಂಬಂದು ತೋರಿಸ್ತೀನಿ. ಏ ಯಾರೂ ಇಲ್ಲ, ಸುಮ್ಮನಿರ್ರಿ. ಹ್ಞೂ ನಾನು ನಿಮಗೆ ಒಬ್ಬರೇ ಸಿಗಲಿ ಅಂತ ಹೇಳಿ ಆವತ್ತಿಂದ ಕಾಯ್ತಾ ಇದ್ದೆ. ಹ್ಞೂ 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 ನಿಜ. ನಾನು ಹೇಳ್ತಿದ್ದೆ ತಾನೆ. ಹ್ಞೂ ನೀವು ಹೊಲ್ದ ಹತ್ರ ಬಂದರೆ ನಾನು ಈ ರೀತಿ ಮಾಡ್ತೀನಿ, ನಿಮಗೆ ನಾನೊಂದು ಪಪ್ಪಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತೇಳಿ ನಾನು ಹೇಳ್ತಾ ಇದ್ದೆ ತಾನೆ. ಹ್ಞೂ ನೀವಂತೂ ಹೆದ್ರುಕೊಳ್ತೀರಪ್ಪ, ನನಗಿರೋ ಧೈರ್ಯನೂ ನಿಮಗಿಲ್ಲಪ್ಪ.
ಈ ಮೊದಲೇ ಇಲ್ಲಿ ಚಂದ್ರ ತಾತ ಯಾವಾಗಲೂ ಇರುತ್ತೆ, ಅದಕ್ಕೋಸ್ಕರ ಮತ್ತೆ ನಮ್ಮ ಅಮ್ಮಗೆ ಹೇಳ್ಬಿಟ್ರೆ ಕಷ್ಟ. ಹ್ಞೂ ಮತ್ತು ಯಾಕೆ ಬೇಕು ಒಂದೆರಡು ದಿವಸ ಹ್ಞೂ ಸುಮ್ಮನೆ ಇದ್ಬಿಡೋಣ ಅಂತ ಹೇಳಿ ಅಷ್ಟೇ, ಒಂದೆರಡು ದಿವಸ. ಹ್ಞೂ ಯಾಕೆ ಸುಮ್ಮನೆ ಇವಾಗ ನಮ್ಮಮ್ಮ ಏನು ನಾನು ಎಲ್ಲನೂ ಚೆನ್ನಾಗಿರ್ಬೇಕಲ್ಲ, ಅದಕ್ಕೆ ಇವಾಗ ನಮ್ಮಮ್ಮ ಏನಾದ್ರು ಗೊತ್ತಾಗ್ಬಿಟ್ರೆ ಬೈದ್ಬಿಡುತ್ತೆ. ಹ್ಞೂ ನಿಂಗೆ ಯಾಕೋ ಹಿಂಗೆ ಈ ವಯಸ್ಸಿಗೆ ಹಂಗೆ ಹಿಂಗೆ ಅಂತ ಹೇಳಿ ಬೈದ್ಬಿಡುತ್ತೆ ನಮ್ಮಮ್ಮಯ್ಯ. ಹಂಗಲ್ಲ, ಹ್ಞೂ ಅದಕ್ಕೋಸ್ಕರನ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹ್ಞೂ ಸ್ವಲ್ಪ ದಿನ ಹ್ಞೂ ಆಮೇಲೆ ಬೇಕಾದರೆ ನೋಡೋಣ. ಹ್ಞೂ ಮದುವೆ ಆಗೋದು ಅದೆಲ್ಲನ ಆಮೇಲೆ ನೋಡ್ಕೊಂಬನ.
ನಾನಂತೂ ನಿಜ ಹೇಳ್ತಾ ಇದ್ದೀನಿ, ನಿನ್ನ ಬಿಟ್ಟು ಯಾರನ್ನೂ ಮದುವೆ ಆಗೋದಿಲ್ಲ. ನಾನು ನಿನ್ನ ಬಿಟ್ಟು ಯಾರನ್ನೂ ಮದುವೆ ಆಗೋದಿಲ್ಲ. ಇವನು ಭೀಮು, ನಾನಂತೂ ನಿನ್ನ ಯಾವತ್ತೂ ಕೈ ಬಿಡೋದಿಲ್ಲ, ನಾನು ಯಾವತ್ತೂ ಕೈ ಬಿಡೋದಿಲ್ಲ ನಿನ್ನ.
ಹ್ಞೂ ನೀನು ಹೇಳ್ತೀಯ ಯಾವತ್ತೂ ನನ್ನ ಕೈ ಬಿಡೋದಿಲ್ಲ ಅಂತ. ಹ್ಞೂ ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲಮ್ಮ, ಅದೇನಾಗಬೇಕು ಅದೇ ಆಗೋದು. ಹ್ಞೂ ಆಗುತ್ತೆ.
ಹ್ಞೂ ನೀನು ಬರೀ ಹಿಂಗೆ ಹೇಳು, ನೀನು ಅನ್ಕೊಂಡಂಗೆ ಯಾವುದೂ ಆಗಲ್ಲ ಅಂತೇಳಿ. ಆಗುತ್ತೆ ಅಂತ ಡಿಸೈಡ್ ಮಾಡ್ಕೊಂಡ್ರೆ ಅದೇ ಆಗುತ್ತೆ. ಹ್ಞೂ ನೀನು ಆಗಲ್ಲ ಆಗಲ್ಲ ಅಂತಿದ್ರೆ ಯಾವುದೂ ಆಗಲ್ಲ. ಆಗುತ್ತೆ ಅಂತ ಅನ್ಕೋಬೇಕು ಯಾವತ್ತೂ. ಆಗುತ್ತೆ ಅಂತ ಅಂದ್ಕೊಂಡಿದ್ರೆ ಮಾತ್ರ ಆಗುತ್ತೆ. ಹ್ಞೂ ಯಾಕೆ ಈ ರೀತಿ ಮಾತಾಡ್ತೀರಾ? ಆಗುತ್ತೆ ಅಂತ ಹೇಳಿ ಮಾತಾಡಬೇಕೇ ಹೊರತು ಯಾವತ್ತೂ ನೀನು ಸುಮ್ಮ ಸುಮ್ಮನೆ ಹಿಂಗೆಲ್ಲ ಮಾತಾಡಬಾರ್ದು. ಹ್ಞೂ ನನಗೆ ಬೇಜಾರಾದಂಗೆ ಆಗ್ತೈತೆ. ನೀನು ಹಂಗೆಲ್ಲ ನಾವು ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ. ಹ್ಞೂ ಆಗುತ್ತೆ, ನಾವಿಬ್ಬರು ಮದುವೆ ಆಗ್ತೀವಿ, ಇನ್ನು ಮುಂದೆ ಯಾವ ಜನ್ಮಕ್ಕೂ ನಾವು ಹಿಂಗೆ ಇರ್ತೀವಿ, ನೂರಾರು ನೆನಪಿನ ಬಂದವಿದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳಿ ನಾನು ಹೇಳ್ತಾನೆ ಇದ್ದೀನಿ. ನೀನು ನೋಡಿದ್ರೆ ಹಿಂಗೆ ತಿಳ್ಕೊಂತೀಯಲ್ಲ, ನನಗೆ ಅದಕ್ಕೆ ಬೇಜಾರಾಗುತ್ತೆ. ಹ್ಞೂ ನೀನು ನೋಡಿದ್ರೆ ಹಿಂಗೆ ತಿಳ್ಕೊಂತೀಯ, ನಾನು ನೋಡಿದ್ರೆ ನಾನು ಯಾವ ರೀತಿ ತಿಳ್ಕೊಂಡಿದ್ದೀನಿ ಅಂತ. ನಾವು ಮನಸ್ಸಲ್ಲಿ ಇವಳೇ ನನ್ನ ಹೆಂಡ್ತಿ, ಇವಳೇ ನಮ್ಮ ಹುಡುಗಿ ಅಂತೇಳಿ ನಾವು ಡಿಸೈಡ್ ಮಾಡಿಕೊಂಡು ನಾವು ಚೆನ್ನಾಗಿದ್ರೆ ಚೆನ್ನಾಗಿರ್ಬೋದು ಅಂತ ನಾನು ಹೇಳ್ತೀನಿ. ಹ್ಞೂ ನೀವೇನೇನೋ ತಿಳ್ಕೊಂತೀರಪ್ಪ, ನಿಮಗೆ ಗೊತ್ತಾಗಲ್ಲ.
ಅವಳ ನಿಮ್ಮ ಅಕ್ಕ ಒಳ್ಳೆಯವಳಲ್ಲಪ್ಪ. ಅವಳನ್ನ ಫಸ್ಟ್ ಈ ಮನೆಯಿಂದ ಕಳಿಸ್ಬಿಡ್ರಿ. ಅವಳನ್ನ ಯಾಕೆ ಕರ್ಕೊಂಬಂದಿದ್ದೀರಾ? ಅವಾಗ ಹೆಂಗೆ ಓಡಿಸಿದ್ರು ಹಂಗೆ ಓಡಿಸ್ಬಿಡ್ರಿ. ಅವಳು ಒಳ್ಳೆಯವಳಲ್ಲ. ಹ್ಞೂ, ಅವಳನ್ನ ಫಸ್ಟು ಮನೆಯಿಂದ ಓಡ್ಸೋದು ಕಲೀರಿ. ಹ್ಞೂ, ಸುಮ್ಮನೆ ಯಾಕೆ ಮನೇಲಿ ಇಟ್ಕೊಂಡಿದ್ದೀರಾ ಅವಳನ್ನ?
ಏನು ನಮ್ಮಮ್ಮಗೆ ಕರ್ಕೊಂಬಂದಿರೋದು ಅವಳಿಗೆ. ಹಾಂ, ನಮ್ಮಮ್ಮಗೆ ಹೇಳ್ತೀನಿ ಕರ್ಕೊಂಡೋಗಿ ಬಿಟ್ಟು ಬರಮ್ಮ ಅಂತ ಹೇಳಿ ಹೇಳಿದ್ರು ನಮ್ಮಮ್ಮ ಸುಮ್ಮನೆ ಐತೆ.
ಕಳಿಸ್ರಿ ಫಸ್ಟು, ಅವಳನ್ನ ಕಂಡ್ರೆ ಆಗಲ್ಲ. ಅಲ್ಲ, ನಾನು ನಿನ್ನೆ ನಿನ್ನ ಜೊತೆ ಮಾತಾಡ್ತಿದ್ದಿದ್ದು ನೋಡಿ ಹಿಂಗೆ ಬೈತಾಳಲ್ಲ, ನನಗೆ ಹಂಗೆ ಸಿಟ್ಟು ಬಂದಿತ್ತು. ಏನು ಮಾಡೋದು, ಸುಮ್ಮನಿದ್ದೆ. ನಾನೇನು ತಿರುಗಿ ತಿರುಗಿಸ್ಕೊಡ್ತಿದ್ದೆ. ಏನೋ ನಿಮ್ಮ ಅಕ್ಕ ಅನ್ನೋದು ಒಂದು ಬೆಲೆ ಕೊಟ್ಟು ಸುಮ್ಮನಾದೆ. ಅಕ್ಕ ಮನೆ ಹೆಣ್ಮಗಳು ಅಂತೇಳಿ, ನಾನು ಮುಂದೆ ಮನೆ ಸೊಸೆ ಆಗೋವಳು, ಅವಾಗ ನೋಡ್ಕೊಳ್ಳೋಣ ಅಂತೇಳಿ ಸುಮ್ಮನಾದೆ. ಮುಂದೆ ನೋಡು ಅವಳಿಗೆ ಸರಿಯಾಗಿದೆ. ಹ್ಞೂ, ಮುಂದೆ ಅವಳಿಗೆ ಸರಿಯಾಗಿ ಗ್ರಾಚಾರ ಇದೆ ನೋಡಬೇಕಾದ್ರೆ. ಹ್ಞೂ, ಅಲ್ಲ ನೋಡಿ ಯಾವ ರೀತಿ ಆಡ್ತಾಳೆ ಇವಳು ಅಂತೇಳಿ ಹೇಳು, ಉಳ್ಳವಳಲ್ಲ.
ಅಯ್ಯೋ, ಅವಾಗ ಹಿಂಗೋ ಎಲ್ಲ ಜಗಳ ಮಾಡ್ಕೊಂಡು ಬರ್ದಂಗೆ ಇದ್ಲು ಅತ್ಲಾಗ ನಮ್ಮ ಮನೆಗೆ. ಇವಾಗ ಇವಾಗಲೇ ನಮ್ಮ ಅಮ್ಮಯ್ಯ ಕರ್ಕೊಂಬಂದಿರೋದು. ಹ್ಞೂ, ಮಾಡೋಕ್ಕೆ ಕೆಲಸ ಇಲ್ದಲೆ ಅಂಥವಳನ್ನೆಲ್ಲನ ಕರ್ಕೊಬಂದಿತ್ತು. ಅಲ್ಲೇ ಸುಮ್ಮನೆ ಬಿದ್ದಿರೋಳು. ಹ್ಞೂ, ಏನೇ ನನಗೂ ಅಷ್ಟೇ ನಮ್ಮ ಅಕ್ಕನ ಕಂಡ್ರೆ ಆಗೋದಿಲ್ಲ. ಅವಳು ಮಾಡೋ ಇದಕ್ಕೆ, ಅವಳು ಮಾತಾಡೋ ಇದಕ್ಕೆ ನನಗಂತೂ ಅವಳು ನೋಡೋದಕ್ಕೂ ಇಷ್ಟ ಆಗಲ್ಲ, ಅವಳು ಮಾತಾಡ್ಸೋದಕ್ಕೂ ಇಷ್ಟ ಆಗಲ್ಲ. ಅದಕ್ಕೆ ನಾನು ಬಂದಾಗಿಂದ ನಾನು ಅವಳ ಎದುರು ಜಾಸ್ತಿ ಮಾತಾಡೋಕ್ಕೆ ಹೋಗಿಲ್ಲ. ನನಗೆ ಅವಳಂದರೆ ಇಷ್ಟ ಇಲ್ಲ. ಸರಿ ಆಯಿತು ಬಿಡು. ಹ್ಞೂ, ನಾನೆಲ್ಲ ಹೇಳ್ತೀನಿ ಅವಳಿಗೆ. ನಾನು ಒಂದೆರಡು ದಿವಸ ನಮ್ಮಮ್ಮಗೆ ಹೇಳಿ ಊರಿಗೆ ಕಳಿಸ್ತೀನಿ ಬಿಡು. ಹ್ಞೂ, ಕ ಹೋಗ್ತಾಳೆ ಒಂದೆರಡು ದಿವಸ ಇದ್ದೋಗಕ್ಕಂತ ಬಂದವಳೆ. ಹ್ಞೂ.
ಫಸ್ಟಾಗಿ ಕೆಲಸ ಮಾಡಿ. ಹ್ಞೂ, ನನಗೆ ಆ ದರಿದ್ರದವಳು ನೋಡಿದರೆ ಅಷ್ಟಿಷ್ಟು ಸಿಟ್ಟು ಬರಲ್ಲ. ಹ್ಞೂ, ನನಗೆ ಹಿಂಗೆ ಹೆಂಗೆ ಮಾತಾಡೋಣಪ್ಪ, ಹೆಂಗೆ ಬೈದು ಬಿಡೋಣಪ್ಪ ಅನಿಸುತ್ತೆ ಅವಳನ್ನ. ಹ್ಞೂ, ನಿಜ ನನಗೆ ತುಂಬ ಬೇಜಾರಾಗುತ್ತೆ ಅಂತ ಅವಳು ನೋಡ್ಬಿಟ್ರೆ ಹೆಂಗೆ ಮಾತಾಡೋಣಪ್ಪ, ಏನು ಬೈದು ಬಿಡೋಣಪ್ಪ ಅನಿಸುತ್ತೆ.
ಸರಿ ಆಯಿತು ಬಿಡು. ಅಯ್ಯೋ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂತೀಯ? ನಿಜ ನೀನು ಕೋಪ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸೋದಿಲ್ಲ ಇವಳೆ. ಹ್ಞೂ ವೈಷ್ಣವ್, ನೀನು ಏನಿದ್ರು ನಗ್ ನಗ್ತಾ ಸ್ಮೈಲ್ ಮಾಡ್ಕೊಂಡಿದ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣ್ತೀಯ. ಹ್ಞೂ ಬಿಡು, ಹೋದ್ರು ಹೋಗಲಿ. ಹ್ಞೂ, ನಾನೆಲ್ಲ ಮಾತಾಡ್ತೀನಿ, ನಾನೆಲ್ಲ ಹೇಳ್ತೀನಿ, ನೀನು ಟೆನ್ಷನ್ ತೊಗೋಬೇಡ, ಆರಾಮಾಗಿರು. ಹುಲ್ ಕೊಯ್ಬೇಕು, ಹುಲ್ ಕೊಯ್ಯೋಣ.
ನಾನು ನಿಮ್ಮ ಜೊತೆ ಏನಕ್ಕೋ ನಾನು ತುಂಬ ರೊಮ್ಯಾಂಟಿಕ್ ಆಗಿರಬೇಕು ಅಂತೇಳಿ ಬಂದರೆ ನೀವು ಬರೀ ಹುಲ್ ಕೊಯ್ಯೋದು ಅದೇ ಇದೇ ಯೋಚನೆ ಮಾಡ್ತೀರಾ. ಹ್ಞೂ, ಕೊಯ್ಯೋಗ್ರಿ ಬೇಗ. ಕೊಯ್ದ ಮೇಲೆ ಆದರೂ ಸ್ವಲ್ಪ ಇಲ್ಲಿ ಕೂತ್ಕೊಂಡು ಮಾತಾಡೋಣ. ಹ್ಞೂ.
ಏ ಅಮ್ಮ, ತಿರ್ಗಾ ಇಷ್ಟೊತ್ತಾದರೂ ಬರಲಿಲ್ಲ ಅಂಬುತ್ತೆ. ಹುಲ್ ಬೇರೆ ಕೊಯ್ಕೊಂಡು ಹೋಗ್ಬೇಕು ಹಸುಗಳಿಗೆ ಹಾಕೋಕ್ಕೆ. ಅದಕ್ಕಾಗಿ ಕೊಯ್ದ ಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡೋಣ, ಬೇಗ ಬೇಗ ಕೊಯ್ದು ಬಿಡ್ತೀನಿ. ಕೊಯ್ದ ಮೇಲೆ ಸ್ವಲ್ಪ ಹೊತ್ತು ಮಾತಾಡೋಕ್ಕಾಗುತ್ತೆ ಹೇಳು, ಸರಿನಾ? ಕೊಯ್ದ ಮೇಲೆ ಸ್ವಲ್ಪ ಹೊತ್ತು ಮಾತಾಡೋಣ.
ಆ ಸ್ನೇಹನ್ ಕಂಡ್ರೆ ಆಗೋದಿಲ್ಲ ನನಗೆ. ಹ್ಞೂ, ಅವಳಿಗೆ ಸರಿಯಾಗಿ ಬಾರಿಸ್ಬಿಡೋಣ ಅನ್ನೋ ಸಿಟ್ಟು ಬರುತ್ತೆ ನನಗೆ. ನನಗೆ ಬೈದ್ಬಿಡ್ತಾಳೆ ಆ ಲೋಪರ್. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.